ಪಂಪ್ಗಳ.
ಬ್ರದರ್ ಬ್ರದರ್, ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲಿ ಹೋಗ್ತಾ ಇದ್ದೀರಾ ನೀವು? ನೀವು ನೋಡಿ.
ಇಲ್ಲ, ಇವು ಒಳಗಡೆ ಪ್ರಾಬ್ಲಮ್ ಇತ್ತು ನಾವು ಬಂದಾಗ.
ಸರ್,
ಏನ್ರಿ?
ರೀಸೆಂಟ್ ಆಗಿ ತೆಗ್ದಿದ್ದು. ಯಾರನ್ನ ಮೇಲೆ ಕಳಿಸಿ, ನಿಮ್ಮವ್ರು ಯಾರಿದ್ದಾರೆ?
ಏ ಪಿಂಟು.
ಮೇಲೆ ಕಳಿಸಿ, ಆ ವಾಟರ್ ಟ್ಯಾಂಕ್ ಕ್ಲೀನಿಂಗ್ ಎಲ್ಲ ಚೆಕ್ ಮಾಡಿ.
ಇವೆಲ್ಲ ತೆಗಿತೀವಿ ಮೇಡಮ್. ಎಲ್ಲ ತೆಗೆದು
ಇದು ರಸ್ತೆ ಆಚೆ ಮಳೆ ನಿಂತಿದ್ಯಾ?
ಅವು ಪೇಂಟ್ ಇದು ಮ್ಯಾಟ್ ಇದು ಮಾಡಿದ್ವಿ ನಮ್ಮ ಮ್ಯಾಟ್
ಅಂದ್ರೆ ನಿಮ್ಮ AC ಅವ್ರನ್ನ ಕರೀರಿ.
Sir, AC sir, ಸ್ವಲ್ಪ ಸೈಡ್ ಆಗಿ ಸರ್.
ಅಲ್ಲಪ್ಪ, ಯಾಕೆ ತೆಗಿಬೇಕು?
ಇವೆಲ್ಲ ತೆಗಿಯೋ ಮೇಡಮ್.
ಅಣ್ಣ, ಜರ ಈ ಕಡೆ.
ಅಲ್ಪ ಅಂದ್ರೆ ಇದು
ಯಾಕೆ ತೆಗಿಬೇಕು? ಇದು ಸರ್ಕಾರದ ದುಡ್ಡು.
ಅಣ್ಣ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಒಳಗೆ ತಗೋ.
ಎಲ್ಲ ಚಲೋನೇ ಇದೆಯಲ್ಲ, ನಿಮ್ಗೆ ಮಾತ್ರ ಹಿಂಗಾಗ್ತದೆ. ನೀರಲ್ಲಿ ಇಟ್ಟಿರಿ ಅಥವಾ ನೀರು ಸೋರ್ತಾ ಇದೆ.
ಸೋರ್ತಾ ಇತ್ತು ಮೇಡಮ್.
ಈ ಅಣ್ಣ, ಪಿಕ್ಚರ್ ಇದೆ, ಮೊಬೈಲ್ ಪಿಕ್ಚರ್ ಇದೆ.
ಅಲ್ಲಪ್ಪ, ಇದೆಲ್ಲ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇದನ್ನ ನಾವು ಯಾಕೆ ಹೊರಗೆ ಹಾಕ್ತೀವಿ
ಅಣ್ಣ, ಜರ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಇಲ್ಲ ಅಂದ್ರೆ ಪೇಂಟ್ ಇದು ಮಾಡ್ತಾರೆ ಮೇಡಮ್. ಇದು ರೇಟ್ ನಮ್ಗೆ ಇದು ಮಾಡಿ ಪೇಂಟ್ ಗೇಂಟ್ ಮಾಡಿಸ್ತಾರೆ ಮೇಡಮ್.
ಅಂದ್ರೆ ನೀರೆಲ್ಲ ಸೋರ್ತಾ ಇದೆ.
ಮೊದಲು ಬಿಲ್ಡಿಂಗ್ ಎಲ್ಲ ಸೋರ್ತಾ ಇತ್ತು ಮೇಡಮ್.
ಸೊ ಇದ್ರ ಮೇಲೆ ಬೆಡ್ ಇರ್ಲಿಲ್ಲ.
ಇತ್ತು ಇತ್ತು ಮೇಡಮ್, ಕಟ್ಟಿದ್ರೆ ಇದ್ದು ರೀ.
ಬಟ್ ಇದು ಹೆಂಗೆ condition? How could it reach this condition? ಇದು ಹೆಂಗೆ ಈ ತರ ಹೆಂಗೆ ಕಂಡೀಷನ್ ಬಂದಿದಾವೆ ಎಲ್ಲ?
ನಿಮ್ಮ ಅಡಿಷನಲ್ ಡಿಸ್ಟ್ರಿಕ್ಟ್ ಅವ್ರು ಕರೆಸಿ.
ಮೈ ಗಾಡ್, ಇಲ್ಲಿ ನೋಡಿ.
ನೋಡ್ರಿ ನೋಡ್ರಿ, ಇದು ಶೌಚಾಲಯ ನೋಡ್ರಿ. ಇದು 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 ನಮ್ಗೆ ಯಾವ ಕಾಂಟ್ರಾಕ್ಟರ್ ಬರ್ರಿ, ಇದ ನಮ್ಗೆ ನೋಡ್ರಿ.
Oh my God.
ಈ ರಸ್ತೆ ಇದು ಹೊಂಟಂಗಿಲ್ಲ ಮೇಡಮ್.
Chikkodi taluk ಆಸ್ಪತ್ರೆಗೆ ಭೇಟಿ ನೀಡಿದೆ ನಾನು. ಎಸ್ಪೆಷಲಿ ನಾವು ಇಲ್ಲಿ ಹೆಣ್ಮಕ್ಳು ಅಡ್ಮಿಟ್ ಆಗುವಂಥ ಒಂದು ವಾರ್ಡು, ಮತ್ತು ಅವ್ರು ಯೂಸ್ ಮಾಡೋ ಶೌಚಾಲಯ, ಕುಡಿಯೋ ನೀರು, ವಾರ್ಡಿನ ಶುಚೀಕರಣ, ಅವ್ರ ಹಾಸಿಗೆ, ಅವರ ಪಿಲ್ಲೋ ಕವರ್ಸು, ಮತ್ತು ಅವ್ರಿಗೆ ನಡೆಸುವಂಥ OT, ಅವ್ರು ಕುಡಿಯೋ ನೀರು, ಪ್ರತಿಯೊಂದನ್ನು ನಾನು ಮತ್ತು ರಿಪೋರ್ಟ್ಸ್ ಸ್ವ್ಯಾಪ್, ಇವರು ಸ್ವ್ಯಾಬ್ ಟೆಸ್ಟ್ ಕಳಿಸ್ಬೇಕು, OT ಎಲ್ಲಿ ಮಾಡ್ತಾರೆ ಆ ಸ್ವ್ಯಾಬ್ ಟೆಸ್ಟು. ಯಾಕಂದರೆ ಇಷ್ಟೊಂದು, ಯಾಕಂದರೆ ಕಿಟಕಿಗಳ ಎಲ್ಲ ಕಿಟಕಿಗಳು ಆಲ್ಮೋಸ್ಟು ನೋಡಿ ಗ್ಲಾಸ್ಗಳಿಲ್ಲ, ಆಲ್ಮೋಸ್ಟ್ ಎಲ್ಲ ಓಪನ್ನು. ಅಡ್ಮಿಟ್ ಆಗಿರೋ ಫೀಮೇಲ್ ವಾರ್ಡ್ಗಳಲ್ಲೂ ಅಂದರೆ ಆ ಕಿಟಕಿ ಹತ್ರ ಹೋದರೆ ನಾವು ಸಾಮಾನ್ಯ ಜನರಂತೂ ನಾವು ಮಲ್ಕೊಳ್ಳೋದಿಲ್ಲ, ಏನೋ ಬಡವರು ವಿಧಿ ಇಲ್ಲ ಮಲ್ಕೋಬೇಕು. ಬಟ್ ಆದರೆ ಸರ್ಕಾರ ಎಲ್ಲವನ್ನೂ ಪೂರೈಸುತ್ತೆ. ಆದರೆ ಅವರು ಎಲ್ಲದಕ್ಕೂ ನನಗೆ ಒಂದೇ ಉತ್ತರ ಕೊಡ್ತಾ ಇರೋದು, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಅದೇನೋ ರಿನೋವೇಷನ್ ಆಗ್ತಾ ಇದೆ, ಅದಕ್ಕೋಸ್ಕರ ಧೂಳಿದೆ, ರಿನೋವೇಷನ್ ಆಗ್ತಾ ಇದೆ. ಆ್ಯಕ್ಚುಲಿ ಒಂದು ಕಡೆ ವಾರ್ಡ್ ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಬಾತ್ರೂಮ್ ಅಂತೂ ಪೆಥೆಟಿಕ್, ನನಗೆ ಗೊತ್ತಿಲ್ಲ. ಇವ್ರು ಹೇಳ್ತಾ ಇದ್ದಾರೆ 2-3 ದಿನ ಮುಂಚೆ ಅವ್ರನ್ನ ಶಿಫ್ಟ್ ಮಾಡಿದ್ವಿ ಅಂತ. ಸೊ ಶಿಫ್ಟ್ ಮಾಡಿದ್ದೀರಾ, ಈಗ ನಿನ್ನೆನೋ ಮೊನ್ನೆನೋ ಶಿಫ್ಟ್ ಮಾಡಿ ಕ್ಲೋಸ್ ಮಾಡಿದ್ದೀರಾ, ಬಟ್ ಇಷ್ಟು ದಿನ ಹೇಗೆ ನಡೆಸಿದ್ದಾರೆ ಅಲ್ಲಿ ಅಂತ ನನಗೆ ತುಂಬ ಆಶ್ಚರ್ಯ. ಮತ್ತು ಈ ಪಕ್ಕದಲ್ಲಿ ಫೀಮೇಲ್ ವಾರ್ಡ್ ಪಕ್ಕದಲ್ಲಿ ಶೌಚಾಲಯವನ್ನು ನಮ್ಮ AC ಅವರೆಲ್ಲ ಬಂದು ಪ್ರಾಬ್ಲಿ ನಮ್ಮದು TP ಎಲ್ಲ ಬಂದ ನಂತರ I think so they visited. ಅದು ಅಲ್ಲಿರೋ ಸೇಮ್ ಇದ್ದಿದ್ದ ಕಂಡೀಷನ್ನ ಚೇಂಜ್ ಮಾಡಿದ್ದಾರೆ, ಹೊಸ ಇದು ಕಮೋಡ್ಸು, ಇದು ಎಲ್ಲ ಸಿಂಕ್ ಎಲ್ಲ ಹಾಕಿದ್ದಾರೆ. But rest of the things ನೀವು ಏನೇ ನೋಡಿದ್ರು ಎವ್ರಿಥಿಂಗ್ ಎಲ್ಲವೂ ಅಂದರೆ ಪೇಷಂಟಿಗೆ ನಾವು ಹೆಂಗೆ ಇಟ್ಕೋಬೇಕು ಆಸ್ಪತ್ರೆ ಆ ಥರ ಇಲ್ಲ,
ಅವ್ಯವಸ್ಥೆ ಇದೆ.
ಅಂದರೆ ಆ ಒಂದು ಎನ್ವಿರಾನ್ಮೆಂಟ್ ಇಲ್ಲ. ಈಗ ನೀವು ಕುಡಿಯೋ ನೀರು, ಈಗ 300ರಿಂದ 400 ಪೇಷಂಟ್ ಬರ್ತಾರೆ ಒಂದು ದಿನಕ್ಕೆ ಅಂದಾಗ, ಕುಡಿಯೋ ಇಡೀ ಇಷ್ಟು ದೊಡ್ಡ ಆಸ್ಪತ್ರೆಗೆ ನೋಡಿ ಅದು ಆ ಕುಡಿಯೋ ನೀರನ್ನೇ ಇಟ್ಟಿದ್ದಾರೆ. ಅದು ಇಟ್ಟಿರೋ ಜಾಗ ನೋಡಿ ಎಷ್ಟು unhygienic. First problem is hygiene ಇಲ್ಲ. ಆಸ್ಪತ್ರೆ ಅಂದರೆ ಹೈಜಿನ್. ನಾನು ಸುಮಾರು ಆಸ್ಪತ್ರೆಗಳು ಹೋಗಿದ್ದೀನಿ, ಜಿಲ್ಲೆ ಜಿಲ್ಲೆಯಲ್ಲಿ ಹೋಗಿದ್ದೀನಿ. ಪ್ರಾಬ್ಲಿ ಅವ್ರು ಏನು ಹೇಳೋದಂದರೆ ರಿನೋವೇಷನ್ ಆಗ್ತಾ ಇದೆ ಅಂತ ಅವರು ರೀಸನ್ ಕೊಡ್ತಾರೆ. ಮತ್ತು ಇಲ್ಲಿ ನಮ್ಮ ಗ್ರೂಪ್ ಡಿ ಅವರು ಕೆಲಸ ಮಾಡೋರಿಗೆ ಸಂಬಳ ಆ್ಯಕ್ಚುಲಿ ಅವ್ರಿಗೇನು ಗೊತ್ತೇ ಇಲ್ಲ. ಮಿನಿಮಮ್ 14,500 ಏನು ಲೇಬರ್ ಆ್ಯಕ್ಟ್ ಇದೆ ಅಷ್ಟು ಕೊಡಲೇಬೇಕು. ಸರ್ಕಾರನೂ ಅವರಿಗೆ ಎಷ್ಟು ಪರ್ಸೆಂಟೇಜ್ ಇಟ್ಕೊಂಡು 17-18 ಸಾವಿರ ಕೊಡ್ಬೋದು ನನಗೆ ಅವರಿಗೆ.
22,000 ಕೊಡ್ಬೇಕು ಮೇಡಮ್.
ಅಲ್ಲ, 22,000 ನಾನು ನೋಡಿದ್ದೀನಿ, ಅದನ್ನು ನನಗೆ AC ಅವರೇ ಅದನ್ನು ಚೆಕ್ ಮಾಡಬೇಕು. ಈಗ ಹೊಸ ಟೆಂಡರ್ ಆಗಿದೆ, ಅಟ್ ಎನಿ ಕಾಸ್ಟ್ ಸರ್ಕಾರದಿಂದ ಏನು ಅಗ್ರಿಮೆಂಟ್ ಆಗಿದೆ ಅದೇ ದುಡ್ಡು ಕ್ಲಾಸ್ ಗ್ರೂಪಿಗೆ, ಗ್ರೂಪ್ ಡಿಗೆ ಹೋಗ್ಬೇಕು. ಅದ್ರಲ್ಲಿ ವ್ಯತ್ಯಾಸ ಆಗ್ಕೂಡ್ದು. ಹೋದರೆ ನಾನು ಸರ್ಕಾರಕ್ಕಂತೂ ಬರಿತೀನಿ, ಅದಾಗೋಕೆ ಚಾನ್ಸೇ ಇಲ್ಲ. ಅದು ಒಂದು. ಮತ್ತು ಏನು ಹೇಳಬೇಕು ನನಗೆ ಗೊತ್ತಿಲ್ಲ.
ಈಗ ಆಸ್ಪತ್ರೆ ಅವ್ಯವಸ್ಥೆ ಎಲ್ಲ ನೋಡಿದ್ರಿ ಮೇಡಮ್.
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಲೇಬೇಕು. ನಿಮ್ಮ ಪರವಾಗಿ ನಾನಿದ್ದೀನಿ, ನಿಮ್ಮ ಜೊತೆಲಿ ನಾನಿದ್ದೀನಿ. ನಾನು ಆ ಜಾಗದಲ್ಲಿ ಇಲ್ವಲ್ಲವ.
ಬರಿ ಬರಿ ಮೇಡಮ್, Madam.
ಸ್ವಲ್ಪ ನೀವೇನು ರೆಕಮೆಂಡ್ ಮಾಡಿ madam. Madam please madam, thank you madam.
ಖಂಡಿತ ಮಾಡ್ತೀನವ, 100%, ಅದ್ರಲ್ಲಿ ಡೌಟೇ ಇಲ್ಲವ.
ಕಷ್ಟ ಮೇಡಮ್. 10, 18, ಪ್ಲೀಸ್ ಮೇಡಮ್. 18, 10, 15,000 ಇನ್ಕಮ್ ಮಾಡ್ತೀವಿ ಮೇಡಮ್.
ಮೇಡಮ್.
ಬಂದಿತ್ತು ನಂದು ಜಾಬ್ ಬಂದಿತ್ತು, ಹೋಗಿದೆ ಮೇಡಮ್ ನಂದು.
ಮನೆ ಹೆಂಗ್?